ಸುರಗಿರಿ ಬೆಟ್ಟದಲ್ಲಿ ಶುಚಿ ರುಚಿ ಅನ್ನ ಪ್ರಸಾದ ಭಾಗ್ಯ. 5 ದಿನಗಳ ಕಾಲ ಪ್ರಸಿದ್ಧ ಬಾಣಸಿಗರಿಂದ ಅಡುಗೆ ತಯಾರಿ. ಭಾರತೀಯ ಹಿಂದೂ ದೇಗುಲಗಳ ಮತ್ತೊಂದು ಪರಂಪರೆ ಹಾಗೂ ವಿಶೇಷ ಅಂದ್ರೆ ಅನ್ನದಾಸೋಹ. ದೇವಸ್ಥಾನಗಳಲ್ಲಿ ಅನ್ನ ಪ್ರಸಾದಕ್ಕೆ ಭಾರಿ ಮಹತ್ವ ನೀಡಲಾಗುತ್ತೆ. ಅಂತಹ ಪ್ರಮುಖ ಶ್ರೀ ಕ್ಷೇತ್ರಗಳಲ್ಲಿ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸುರಗಿರಿ ಕೂಡ ಒಂದು. ನಿತ್ಯ ಅನ್ನಪ್ರಸಾದಕ್ಕೆ ಸುರಗಿರಿ ಶ್ರೀ ಭುವನೇಶ್ವರಿ ಕ್ಷೇತ್ರ ಭಾರೀ ಮನ್ನಣೆ ಪಡೆದಿದೆ. ಭಕ್ತರು ಯಾವಾಗ ಭೇಟಿ ನೀಡಿದ್ರೂ ಹಸಿದ ಹೊಟ್ಟೆಗೆ ಅನ್ನ ನೀಡಿ ಕಳಿಸುವ ತಾಣವಾಗಿದೆ. ಅದರಲ್ಲೂ ಪ್ರತಿ ವರ್ಷ ನಡೆಯುವ ಭುವನೋತ್ಸವದಲ್ಲಂತೂ ವಿಶೇಷ ಖಾದ್ಯಗಳನ್ನು ತಯಾರಿಸಲಾಗುತ್ತೆ. ನುರಿತ ಬಾಡಸಿಗರಿಂದ ತಯಾರಿಸಿದ ಶುಚಿ ರುಚಿಯಾದ ಅನ್ನ ಪ್ರಸಾದಕ್ಕೆ ಈ ಕ್ಷೇತ್ರ ಪ್ರಸಿದ್ಧಿ. ಈ ಬಾರಿ ಮತ್ತಷ್ಟು ವಿಶೇಷತೆಗಳನ್ನು ಒಳಗೊಂಡಿದೆ. ಅಕ್ಟೋಬರ್ 25ರ ಅಂಕರ ಸ್ಥಾಪನೆ ದಿನ ಅವಲಕ್ಕಿ, ಲಿಂಬೆ ಚಹಾ, ಗುಲಾಬ್ ಜಾಮೂನ್, ಹುರುಳಿ ಗಂಜಿ, ಮುರಿಮುರಿ ಅವಲಕ್ಕಿ, ಬಿಸಿ ರೊಟ್ಟಿ, ಖಡಕ್ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ, ಉಪ್ಪಿನಕಾಯಿ, ತರಕಾರಿ ಪಲ್ಯ, ಹಸಿ ಖಾರ, ಗಾಣದ ಎಣ್ಣೆ, ಗೋಧಿ ಹುಗ್ಗಿ, ಸಜ್ಜೆ ಕಡುಬು, ಗೋಂಜಾಳ ನುಚ್ಚು, ಕೊಬ್ಬರಿ ಸಾರನ್ನ ಭಕ್ತರಿಗೆ ಉಣಬಡಿಸಲಾಗ್ತಿದೆ. ಅಕ್ಟೋಬರ್ 26 ಉಡಿ ತುಂಬುವ ದಿನ ಶಾವಿಗೆ ಉಪ್ಪಿಟ್ಟು, ಮೈಸೂರು ಸಿಹಿ, ದೌತಿ ಚಹಾ, ಸಾಬುದಾನಿ ಗಂಜಿ, ಪೇಪರ್ ಅವಲಕ್ಕಿ, ಕಡಲೆಬೇಳೆ ಹುಗ್ಗಿ, ಜೋಳದ ನುಚ್ಚು, ಪಾಲಕ್ ಸಾರು ಹಾಗೂ ಅಕ್ಟೋಬರ್ 27 ಅಂಬಾರಿ ಉತ್ಸವ, ಪಲಾವ್, ಬೆಲ್ಲದ ಚಹಾ, ಜಿಲೇಬಿ, ರಾಗಿ ಗಂಜಿ, ಮಂಡಕ್ಕಿ, ಹೆಸರುಬೇಳೆ ಹುಗ್ಗಿ, ಬದನೆಕಾಯಿ ಪಲ್ಯ, ಅನ್ನ ತರಕಾರಿ ಸಾರು ತಯಾರಿಸ್ತಾರೆ. ಅಕ್ಟೋಬರ್ 28 ಲಕ್ಷ ದೀಪೋತ್ಸವ ದಿನ ಉಪ್ಪಿಟ್ಟು, ಶುಂಠಿ ಚಹಾ, ಸೋನಾ ಪಾಪಡ್, ಅಕ್ಕಿ ಗಂಜಿ, ಖಾರದ ಮುರಮುರಿ, ಮೆಂತೆ ಚಟ್ನಿ, ಸಿಹಿ ಅನ್ನ, ಪುಳಿ ಸಾರು, ತುಪ್ಪ, ಮಜ್ಜಿಗೆ ಹಾಗೂ ಮಂತ್ರಾಲಯದ ಅಡುಗೆ ಭಟ್ಟರಿಂದ ಪರಿಮಳ ಪ್ರಸಾದ ವಿತರಣೆ ಮಾಡ್ತಾರೆ. ಅಂಕುರಾರ್ಪಣೆ, ಹುರುಳಿ ಗಂಜಿ, ಸಕ್ಕರೆ ಚಹಾ, ಗೊಂಜಾಳ ಉಪ್ಪಿಟ್ಟು, ಬಾಲುಷಾ, ವಿಜಯಪುರ ಚುರುಮುರಿ, ಮಾದಲಿ, ಮಸಾಲಾ ರೈಸ್, ಮಜ್ಜಿಗೆ, ಮಿರ್ಚಿ ಸವಿಯುವ ಅವಕಾಶವಿದೆ.
ಎಲ್ಲವೂ ಭಕ್ತರೇ ಕೊಡಮಾಡಿದ ದವಸ ಧಾನ್ಯ, ದಿನಸಿ ಸಾಮಗ್ರಿಗಳಿಂದಲೇ ಅನ್ನ ಪ್ರಸಾದ ತಯಾರಾಗುತ್ತೆ. ಜೊತೆಗೆ ಸುತ್ತಮುತ್ತಲ ನೂರಾರು ಸ್ವಯಂ ಸೇವಕರು, ದೇವಿಯ ಭಕ್ತರೇ ನಿಂತು ಅನ್ನಪ್ರಸಾದ ಸೇವೆಯನ್ನ ನಡೆಸಿಕೊಡ್ತಾರೆ. ಅನ್ನದಾನ ಮಹಾದಾನ ಎಂಬ ಮಾತನ್ನ ಚಾಚು ತಪ್ಪದೆ ಪರಿಪಾಲನೆ ಮಾಡಲಾಗ್ತಿದೆ. ಬಂದು ಭಕ್ತರು ಖುಷಿ ಖುಷಿಯಿಂದ ಜಾತ್ರೆಯಲ್ಲಿ ಭಾಗಿಯಾಗಿ ದೇವಿ ದರ್ಶನ ಪಡೆದು ಅನ್ನಪ್ರಸಾದ ಸೇವಿಸಿ ಹೋಗಬಹುದು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.